ಹಾಯ್ ಫ್ರೆಂಡ್ಸ್, ಇದು ನಮ್ಮ ಫ್ರೆಂಡ್ ಅವ್ರ ಊರಿಗೆ ಹೋಗಿದ್ದೆ. ನಮ್ಮ ಫ್ರೆಂಡ್ ಅವ್ರ ಊರಿಗೆ ಹೋಗಿದ್ದೆ ಫ್ರೆಂಡ್ಸ್. ಅವರು ಹಸು ಕರು ಹಾಕಿದೆ ಅಂತ ಹಾಲು ಕೊಟ್ಟಿದ್ರು. ಅದು ಗಿಣ್ಣು ಮಾಡ್ತಾ ಇದ್ದೀನಿ ಹಾಲಲ್ಲಿ. ಅದು ತುಂಬ ದಿನ ಆಗಿತ್ತು ನಾನು ಗಿಣ್ಣು ಮಾಡಿ. ಹಳ್ಳಿ ಕಡೆ ಆದರೆ ಅಲ್ಲಲ್ಲೇ ಕರು ಹಾಕ್ದಾಗೆ ಹಾಲು ಕೊಡ್ತಾ ಇರ್ತಾರೆ, ನಾವು ಗಿಣ್ಣು ಮಾಡ್ಬೋದು. ಆದರೆ ಕರು ಅವಾಗ ಹಾಕಿರೋ ಕರು ಹಾಲಾದ್ರೇ ಗಿಣ್ಣು ತುಂಬ ಚೆನ್ನಾಗಿರೋದು. ಮಾಮೂಲಿ ಹಾಲಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದು ಅವಾಗ ತಾನೇ ಹಾಕಿರೋದ್ರಿಂದ ಇದು ಒಂದು ಏಳೆಂಟು ದಿನ ಆಗೈತೆ ಹಾಕಿ. ಹಾಗಾಗಿ ತಗೊಬಂದಿದ್ದೀನಿ. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಇದರಲ್ಲಿ ಕಡಲೆ ಪುರಿಲು ಮಾಡ್ತಾರೆ. ನಾನು ಕಡಲೆ ಪುರಿಲಿ ಮಾಡ್ತಿಲ್ಲ, ಅಕ್ಕಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನ ಸ್ವಲ್ಪ ಲೈಟಾಗಿ ಹುರಿದು ಬಿಟ್ಟು ಬೀಸ್ಕೊಂಡ್ಬಂದಿದ್ದೀನಿ. ಮತ್ತು ಇದಕ್ಕೇನೇನಪ್ಪ ಬೇಕು ಅಂದರೆ ಇದು ಹಾಲು. ಹಾಲಿಗೆ ನಾನು ಆಲ್ರೆಡಿ ಬೆಲ್ಲ ಹಾಕಿ ಇಟ್ಟಿದ್ದೀನಿ ನೋಡಿ, ನೀವು ನೋಡ್ತಾ ಇರ್ಬೋದು. ಬೆಲ್ಲ ಸ್ವಲ್ಪ ಸ್ವಲ್ಪ ಕರಗಿದೆ. ಇವಾಗ ಇದು ಕುದಿಸುವಾಗ ಇದು ಫುಲ್ಲು ಕರಗುತ್ತೆ. ಪುಡಿ ಮಾಡಿ ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕು ಆ ಕ್ವಾಂಟಿಟಿಗೆ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ನಾನಿದು ಹೆಚ್ಚು ಕಮ್ಮಿ ಎರಡು ಲೀಟ್ರ್ವರೆಗೂ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹಾಕಿ ಇದು ಮಾಡಿ ಇಟ್ಕೋಬೇಕು ಹಾಲನ್ನ. ಇವಾಗ ಇದಕ್ಕೆ ಕೊಬ್ಬರಿ ತಗೊಂಡಿದ್ದೀನಿ. ಇದು ಕಡಲೆಕಾಯಿ ಬೀಜ ಹುರಿದ್ಬಿಟ್ಟು ಪುಡಿ ಮಾಡಿದ್ದೀನಿ. ಅಂದರೆ ನುಣ್ಣಗೆ ಪುಡಿ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಬಾಯಿ ಸಿಕ್ಕಂಗೆ ಪುಡಿ ಮಾಡಿದ್ದೀನಿ. ಇದು ಕ ಹುರ್ಗಡ್ಲೆ, ಇದು ಹುರ್ಗಡ್ಲೆನೂ ಹಾಗೇನೆ ಸ್ವಲ್ಪ ಪುಡಿ ಮಾಡಿದ್ದೀನಿ. ಇದು ಏಲಕ್ಕಿ ಕಾಯಿ, ಇದಿಷ್ಟು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನ ಅದೇ ಲೈಟಾಗಿ ಹುರಿದ್ಬಿಟ್ಟು ಬೀಸ್ಕೋಬೇಕು, ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಅಕ್ಕಿ ಅಕ್ಕಿನ ಹುರಿದ್ಬಿಟ್ಟು ಈ ರೀತಿ ಬೀಸ್ಕೊ ಬಂದಿರೋದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕಿ ಹಸಿಟ್ಟು ಜಾಸ್ತಿನೇ ಇರಬೇಕು, ಯಾಕೆಂದ್ರೆ ನಾವು ಇದು ಮಾಡುವಾಗ ಸ್ವಲ್ಪ ಗಟ್ಟಿ ತೆಳ್ಳೆ ಆಗ್ಬೋದು, ನೋಡ್ಕೊಂಡು ಮಾಡ್ಬೇಕಾಗುತ್ತೆ. ಆಮೇಲೆ ಸಾಕಾಗಿಲ್ಲ ಅಂದ್ರೆ ಹಿಟ್ಟು ಜಾಸ್ತಿನೇ ಇಟ್ಕೊಳ್ಳಿ, ಸ್ವಲ್ಪ ಕಮ್ಮಿ ಇದ್ರೆ ಆಮೇಲೆ ತೆಳ್ಳೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಬನ್ನಿ ಇದು ಇವಾಗ ಹೇಗೆ ಮಾಡೋದು ನೋಡೋಣ. ಇವಾಗ ಕಾಯ್ಬೇಕಿದು ಚೆನ್ನಾಗಿ ಕಾದ್ಮೇಲೆ ನಾವು ಅದನ್ನೆಲ್ಲ ಹಾಕೊಂಡು ಮಾಡ್ಬೇಕಾಗುತ್ತೆ. ಕಾಯಿಲಿ ಕಾಯಿ ಹತ್ರನೇ ಇಟ್ಕೊ ನೋಡ್ಕೋಬೇಕು, ಯಾಕಂದ್ರೆ ಹಾಲು ಉಕ್ಬಿಡುತ್ತೆ. ಅಲ್ಲೆಲ್ಲ ತಿರ್ಗಿಸ್ಕೊಂಡು ಬೆಲ್ಲ ಬೇರೆ ಹಾಕಿರ್ತೀವಲ್ಲ, ತಿರ್ಗಿಸ್ಕೊಂಡು ನೋಡ್ಕೋಬೇಕಾಗುತ್ತೆ. ಹಂಗಾಗಿ ಹತ್ರನೇ ನೋಡ್ಕೋಬೇಕು. ಸುಮ್ಮನೆ ಇಟ್ಬಿಟ್ಟು ಆ ಕಡೆ ಈ ಕಡೆ ಹೋದ್ರೆ ಎಲ್ಲ ಉಕ್ಕಿ ಹೋಗ್ಬಿಡುತ್ತೆ. ಹಾಗಾಗಿ ಹಾಲಿಗೆ ನಾವು ನೀರು ಹಾಕಿಲ್ಲ, ಏನೂ ಹಾಕಿಲ್ಲ, ಬರೀ ಹೇಗೆ ಕರ್ದಿರೋ ಹಾಲನ್ನ ಹಾಗೇನೆ ಅದು ಬಿಸಿನೂ ಮಾಡಿಲ್ಲ, ಹಾಗೆ ಇರೋದಕ್ಕೆ ಅದು ಬೆಲ್ಲ ಹಾಕಿ ಇವಾಗ ಕುದಿಸ್ತಾ ಇರೋದು ಫ್ರೆಂಡ್ಸ್. ಚೆನ್ನಾಗಿ ಕಾಯ್ಬೇಕು. ಅದು ಒಡೆದೋಗಿದೆ ಅನ್ಕೊ ಅನ್ಕೋಬಾರ್ದು. ಒಡೆದೋಗಿ ಬೆಲ್ಲ ಹಾಕಿರೋದ್ರಿಂದ ಒಡೆದೋದ ಥರನೇ ಆಗಿರುತ್ತೆ, ಒಡೆದೋಗಿರುತ್ತೆ, ಅದೇನೂ ಆಗಲ್ಲ. ಅದೇ ಟೇಸ್ಟ್ ಕೊಡೋದು. ಚೆನ್ನಾಗಿ ಕುದಿಬೇಕು. ಕುದಿದೇನೆ ಮಾಡಿದ್ರೆ ಚೆನ್ನಾಗಾಗಲ್ಲ. ಚೆನ್ನಾಗಿ ಬೆಲ್ಲ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಕುದಿಬೇಕು. ಈ ಕುದಿ ಹಿಂಗೆ ಕುದಿ ಬಂದಾಗ ನಾವು ಎಲ್ಲ ನಾವೇನು ಈ ಕಡಲೆಕಾಯಿ ಬೀಜ, ಕೊಬ್ಬರಿ ಇಲ್ಲ ಕಾಯಿ ತುರಿ, ಹುರ್ಗಡ್ಲೆ ಎಲ್ಲ ಇಟ್ಕೊಂಡಿದೀವಲ್ಲ, ಅದು ನಿಮ್ಮ ಕ್ವಾಂಟಿಟಿಗೆ ತಕ್ಕಂತ ಹಾಕಿ ನಾನೊಂದು ಅಳತೆಲಿ ಹಾಕಿದ್ದೀನಿ. ಇದು ಕೊಬ್ಬರಿ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಅದ್ರ ಜೊತೆ ಮಿಕ್ಸ್ ಆಗಿ ಚೆನ್ನಾಗಿ ಕುದಿಬೇಕು ನೋಡಿ. ಇದು ನೀವು ಎಷ್ಟು ಮಾಡ್ತೀರಾ ಆ ಕ್ವಾಂಟಿಟಿಲಿ ಮಾಡ್ಕೋಬೇಕಾಗುತ್ತೆ. ಆದರೆ ಇದು ಹಸುವಿನ ಹಾಲು ಆಗ್ಲೇ ಕರು ಹಾಕಿರುತ್ತಲ್ಲ, ಆ ಹಾಲು ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಏಳೆಂಟು ದಿನ ಆಗಿತ್ತು. ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಇದಾಗಬೇಕಿದು. ಇದು ಏಲಕ್ಕಿ ಕಾಯಿನೂ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇವಾಗ ಇದು ಕುದಿಬೇಕು ಸ್ವಲ್ಪ, ಯಾಕೆಂದ್ರೆ ಇದೆಲ್ಲ ಸ್ವಲ್ಪ ಮಿಕ್ಸ್ ಆದ್ಮೇಲೆ ನಾವು ಅಕ್ಕಿ ಹಿಟ್ಟು ಹಾಕೋಬೇಕಾಗುತ್ತೆ. ಸ್ವಲ್ಪ ಹಿಂಗಿದು ಕುದ್ದಿ ಮಿಕ್ಸ್ ಆಗಿರುತ್ತೆ. ಇವಾಗ ನಾವು ಅಕ್ಕಿ ಹಿಟ್ಟು ಹಾಕೋಬೇಕು. ಅಕ್ಕಿ ಹಿಟ್ಟು ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ಅದು ನೋಡ್ಕೊಂಡು ಹಾಕೋಬೇಕು, ಎಷ್ಟು ಬೇಕು ಅದು ನೋ ಸ್ವಲ್ಪನೇ ಹಾಕ್ಬೇಕು. ಅದು ಬೇಯ್ಬೇಕಲ್ವ ಅಕ್ಕಿ, ಬೆಂದು ಆ ಮುದ್ದೆ ಮಾಡೋ ಥರ ಆಗುತ್ತೆ. ಅದಕ್ಕೆ ನೋಡ್ಕೊಂಡು ಆಮೇಲೆ ಹಾಕೋಬೇಕು. ಈಗ ಸ್ವಲ್ಪ ಒಂದು ಅಳತೆಯಲ್ಲಿ ಹಾಕೋಬೇಕಾಗುತ್ತೆ. ಇದು ನಾನು ಜಾಸ್ತಿ ಮಾಡ್ತಿರೋದ್ರಿಂದ ಕೈ ಮೂರು ಸಲ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ತಗೊಳುತ್ತೆ, ಇದು ಜಾಸ್ತಿ ಹಿಡ್ಸುತ್ತೆ. ಇವಾಗ ಅದು ಬೇಯ್ಬೇಕು, ಅಕ್ಕಿ ಅಲ್ವಾ, ಹ್ಮ್ ಸ್ವಲ್ಪ ಬೇಯ್ಬೇಕು. ಇದನ್ನ ನಾನು ಕೈಯಲ್ಲಿ ಮಾಡಲ್ಲ, ಮುದ್ದೆ ಕೋಲಲ್ಲೇ ತಿರ್ಗಿಸ್ತೀನಿ. ಯಾಕೆಂದ್ರೆ ಮುದ್ದೆ ತರನೇ ಮಾಡ್ಬೇಕಿದ್ನ. ಕೈಯಲ್ಲಿ ಸೌಟಲ್ಲೆಲ್ಲ ತಿರ್ಗಿಸಿದ್ರೆ ಗಂಟು ಗಂಟಾಗ್ಬಿಡುತ್ತೆ. ಹಂಗಾಗಿ ಕೋಲಲ್ಲೇ ನಾವು ಮುದ್ದೆ ಹೇಗೆ ಮಾಡ್ತೀವಿ ಆ ರೀತಿ ಚೆನ್ನಾಗಿ ಓನ್ಸ್ಕೋಬೇಕಾಗುತ್ತೆ. ಹಿಂಗಿಟ್ರೆ ಏನಾಗುತ್ತೆ, ಚೆನ್ನಾಗಿ ಮುದ್ದೆ ಕೋಲಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಕುದಿಬೇಕು ಒಂದ್ ಐದು ನಿಮಿಷ. ಚೆನ್ನಾಗಿ ಬೆಂದ ಮೇಲೆ ನಾವು ತಿರ್ಗಿಸ್ಕೊಂಡು ಹಿಟ್ಟು ಗಟ್ಟಿ ಆದ್ರೆ ಸರಿ, ತೆಳ್ಳೆ ಆದ್ರೆ ಮತ್ತೆ ಹಿಟ್ಟು ಹಾಕೊಂಡು ಹಾಗೇನೆ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಒಂದ್ ಐದ್ ನಿಮಿಷ ಕುದಿಬೇಕಿದು. ಹಾಗೆ ಗಂಟುಗಳಾಗ್ತಾ ಇರೋ ತರ ಓನ್ಸ್ಕೋಬೇಕು. ಎಗರುತ್ತೆ ಅದು, ದೂರ ಇಟ್ಕೊ. ಹ್ಮ್ ಬಿಸಿಯಾಗಿ ಇದು ಚೆನ್ನಾಗಿ ಈ ತರ ಓನ್ಸ್ಕೋಬೇಕು, ಗಂಟಿಲ್ದೆ ಹೋದಂಗೆ. ಇದು ಸ್ಟವ್ ಮೇಲೆ ಹಾಕ್ತಾ ಇಲ್ಲ, ನಾನು ಕೆಳಗಡೆ ಓನಿಸ್ತೀನಿ ಸ್ವಲ್ಪ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಈ ರೀತಿ ಕೆಳಗಡೆ ಇಟ್ಕೊಂಡ್ಬಿಟ್ಟು ಸ್ಟವ್ ಮೇಲೆ ಹಿಂಗೆಲ್ಲ ಓನ್ಸಕ್ಕಾಗೋದಿಲ್ಲ. ಹಂಗಾಗಿ ಈ ರೀತಿ ಬಟ್ಟೆ ಇಟ್ಕೊಂಡು ಈ ರೀತಿ ಓನ್ಸ್ಕೋಬೇಕು ಚೆನ್ನಾಗಿ. ನೋಡಿ, ಇಲ್ಲ ಅಂದ್ರೆ ಗಂಟಿದ್ರೆ ಗಂಟು ಹಂಗಂಗೆ ಎತ್ಕೊಂಡ್ಬಿಡುತ್ತೆ. ಅದಕ್ಕೆ ಈ ರೀತಿ ಚೆನ್ನಾಗಿ ಓನ್ಸ್ಬೇಕು. ಮುದ್ದೆನೂ ಇದೇ ರೀತಿನೇ ಮಾಡೋದು. ಇದು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದಕ್ಕೇನು ನೀರೇನು ಹಾಕಿರಲ್ವಲ್ಲ ನಾವು, ಒಂದಿನ ಎರಡು ದಿನ ಇಟ್ಕೋಬೋದು. ಫ್ರಿಜ್ಜಲ್ಲಿ ಹಂಗೆ ಇಟ್ಕೋಬೋದು, ನೀರಿನ ಅಂಶ ಏನಿರೋದಿಲ್ಲ, ಚೆನ್ನಾಗಿ ಇಟ್ಕೋಬೋದು, ತಿನ್ಬೋದು. ಅವಾಗ ನಮ್ಮ ಅಮ್ಮ ಮಾಡುವಾಗ ನಾವು ಹಂಗೇನೆ ಒಂದು ಎರಡು ಮೂರು ದಿನದವರೆಗೂ ಇಟ್ಕೊಂಡೆ ತಿಂತಿದ್ವಿ. ಫ್ರಿಜ್ ಇಲ್ಲ ಏನಿಲ್ಲ. ಈಗಾದ್ರೆ ಫ್ರಿಜ್ ಇದೆ, ಒಂದು ಸ್ವಲ್ಪ ಇಟ್ಕೋಬೋದು. ನೋಡಿ ಇವಾಗ ಹಿಂಗಾಗಿದೆ. ಇದನ್ನ ಸ್ವಲ್ಪ ಸ್ಟವ್ ಮೇಲೆ ಇಟ್ಟು ಹಾಗೆ ಕುದಿಸ್ಬೇಕು.